Hi hello, welcome to my YouTube channel. ನಾನು ಚಂದ್ರಿಕಾ. ನಾನು ಇವತ್ತು ಮೊಟ್ಟೆ ತಗೊಂಡು ಬಂದಿದ್ದೇನೆ. ಮೊಟ್ಟೆ ಬುರ್ಜಿ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ನಾನು ಯಾವ ಥರ ಮಾಡಿದ್ದೆ ಅಂತೇಳಿ ನಾನು ಇದೇ ಥರ ಮಾಡೋದು. ಇದೇ ಥರ ನೀವು ಮಾಡಿ ನೋಡಿ ಯಾವ ಥರ ಟೇಸ್ಟ್ ಇರುತ್ತೆ ಅಂತೇಳಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಯಾರ್ಯಾರು ಇಲ್ಲಿರ ತನಕ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ನೋಡಿ ವಿಡಿಯೋನ. ಇಲ್ಲಿರ ತನಕ ತುಂಬ ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನೂ ಸಪೋರ್ಟ್ ಹೆಚ್ಚು ಹೆಚ್ಚು ಇರಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ. ಇವಾಗ ಮೊಟ್ಟೆ ತಗೊಂಡಿದ್ದೇನೆ ನೋಡಿ. ಇವಾಗ ನಾನು ಮೊಟ್ಟೆದ್ದು 6 ಮೊಟ್ಟೆ ತಗೊಂಡು ನಾನು ಬುರ್ಜಿ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ಈರುಳ್ಳಿ ತಗೊಂಡಿದ್ದೇನೆ, ಕಾಯಿ ಮೆಣಸು, ಅರಸಿನ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಉಪ್ಪು, ಹಾಗೆಯೇ 6 ಮೊಟ್ಟೆ ತಗೊಂಡಿದ್ದೇನೆ. ಇದನ್ನು ಇವಾಗ ನಾವು ಒಂದು ಪಾತ್ರೆಯಲ್ಲಿ ಗ್ಯಾಸಿಗೆ ಇಡುವ. ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಾಯಕ್ಕೆ ಬಿಡಬೇಕು. ಆವಾಗ ನಾವು ಸಾಸಿವೆ ಹಾಕೋಬೇಕು. ಸಾಸಿವೆ ಹಾಕೋತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ನಾನು 2 ಈರುಳ್ಳಿ ತಗೊಂಡಿದ್ದೇನೆ. ಈರುಳ್ಳಿನ ಕಟ್ ಮಾಡಿ ನೋಡಿ ಇದಕ್ಕೆ ಹಾಕೋತಾ ಇದ್ದೇನೆ. ಸಣ್ಣಗೆ ಹಚ್ಕೋಬೇಕು ಈರುಳ್ಳಿಯನ್ನು, ದೊಡ್ಡ ದೊಡ್ಡದು ಈರುಳ್ಳಿ ಕಟ್ ಮಾಡ್ಕೋಬಾರ್ದು, ಸಣ್ಣಗೆ ಕಟ್ ಮಾಡ್ಕೋಬೇಕು ಬುರ್ಜಿಗೆ ಯಾವತ್ತು. ಇದಕ್ಕೇ ಕಾಯಿ ಮೆಣಸು ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕಲರ್ ಚೇಂಜ್ ಆಗುವ ತನಕ. ಏನು ನಾವು ಹೊರಗಡೆ ಬೆಳಿಗ್ಗೆ ಹೋದರೆ ಮಧ್ಯಾಹ್ನ ಒಂದು ವೇಳೆ ಮಧ್ಯಾಹ್ನ ಮನೆಗೆ ಬರುವಾಗ ಏನು ಸಾಂಬಾರು ಏನೂ ಇರಲ್ಲ. ಈ ಥರ ಬುರ್ಜಿ ಮಾಡಿಕೊಂಡು ನಾವು ಊಟ ಮಾಡ್ಕೋಬೋದು. ತುಂಬ ಈಸಿಯಾಗಿರುತ್ತೆ. ಟೈಮೂ ಕಡಿಮೆ ಟೈಮಲ್ಲಿ ಆಗುತ್ತೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೇನೆ ನೋಡಿ. ನಮ್ಮ recipi ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವ್ರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಹಾಕ್ತೀನಿ. ಯಾವುದು ವೀಡಿಯೋ ಹಾಕಬೇಕು ಅಂತೇಳಿ ನಿಮಗೆ ಇಷ್ಟ ಇದ್ದರೆ ಹೇಳ್ಕೊಬೋದು, ಕಮೆಂಟ್ ಬಾಕ್ಸಲ್ಲಿ ಹೇಳ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ ನೋಡಿ. ಉಪ್ಪು ಹಾಕ್ಕೊಂಡೆ ನಾನು ಕರೆಕ್ಟಾಗಿ ಯಾವತ್ತು ಒಂದೇ ಟೈಮಲ್ಲಿ ಉಪ್ಪು ಹಾಕೋತಾ ಇದ್ದೇನೆ ಕರೆಕ್ಟಾಗಿ. ಅದು ಸೆಕೆಂಡ್ ಟೈಮ್ ನೋಡೋಕ್ಕೆಲ್ಲ ಕರೆಕ್ಟಾಗಿ ಹಾಕೋತಾ ಇದ್ದೇನೆ. ಕೈಯಲ್ಲೇ ಹಾಕೋತಾ ಇದ್ದೀನಿ, ಯಾಕೆಂದರೆ ನಮಗೆ ಸ್ಪೂನಲ್ಲಿ ಹಾಕ್ಕೊಂಡು ಅದರ ಅಂದಾಜು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಕೈಯಲ್ಲೇ ಉಪ್ಪು ಹಾಕೋತಾ ಇದ್ದೀನಿ. ಯಾವತ್ತಿದ್ರೂ ಕೈಯಲ್ಲೇ ಹಾಕ್ತೀನಿ.
ಎಷ್ಟು ಬೇಕು ಅಂತೇಳಿ ಗೊತ್ತಾಗುತ್ತಲ್ವ, ಅದಕ್ಕೆ ಉಪ್ಪು ತಕ್ಕ ಹಾಕಿ ಹಾಕಬೇಕು. ಸೆಕೆಂಡ್ ಲಾಸ್ಟಲ್ಲಿ ಉಪ್ಪು ಹಾಕೋಂಗಿಲ್ಲ, ಹಾಕೋಕ್ಕಾಗಲ್ಲ, ಅಂದರೆ ಕರಗಲ್ಲ ಅದು, ಅದಕ್ಕೋಸ್ಕರ. ಇದಕ್ಕೆ ಸ್ವಲ್ಪ ನಾನು ಅರಶಿನ ಹಾಕ್ತಾ ಇದ್ದೀನಿ. ಅರಶಿನೂ ಹಾಕ್ಕೊಂಡೆ. ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಇದಕ್ಕೆ 2 ಟೊಮೆಟೊ ತಗೊಂಡಿದ್ದೀನಿ. ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದರೊಟ್ಟಿಗೆ. ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೇನೆ. ಟೊಮೆಟೊನ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಬರೀ ದೊಡ್ಡ ದೊಡ್ಡ ಕಟ್ ಮಾಡ್ಕೋಬಾರ್ದು ಇದಕ್ಕೆ. ಇವಾಗ ಫ್ರೈ ಆಗ್ತಾ ಇದೆ. ಫ್ರೈ ಆಗ್ತಾ ಇದೆ ಇವಾಗ. ಇವಾಗ ನೋಡಿ 6 ಮೊಟ್ಟೆ ತಗೊಂಡಿದ್ದೇನಲ್ವ, ಅದಕ್ಕೆ ಅದನ್ನು ಇದಕ್ಕೆ ಹಾಕೋತಾ ಇದ್ದೇನೆ. ಸ್ವಲ್ಪ ಒಂದು 2 ನಿಮಿಷ ಅಲ್ಲಿಗೆ ಬಿಡಬೇಕು, ಯಾಕಂದರೆ ಅದು ಅಲ್ಲಿಗೆ ಸ್ವಲ್ಪ, ಇಲ್ಲಾಂದರೆ ಇವಾಗಲೇ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಪೀಸ್ ಪೀಸ್ ಸ್ವಲ್ಪ ಸ್ವಲ್ಪ ಪೀಸ್ ಪೀಸ್ ಸಿಗಬೇಕಲ್ವ, ಸಿಗಲ್ಲ ನೋಡಿ. ಅದಕ್ಕೋಸ್ಕರ ಸ್ವಲ್ಪ ಅಲ್ಲಿಗೆ ಬಿಡಬೇಕು. ಆಮೇಲೆ ಇದನ್ನು ಇದಕ್ಕೆ ಸ್ಪೂನ್ ಹಾಕಬೇಕು, ಚಮಚ ಹಾಕಬೇಕು. ಹಾಕಿದ ತಕ್ಷಣ ಚಮಚ ಹಾಕಬಾರ್ದು ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಸೂಪರ್ ಆಗಿರುತ್ತೆ ನೋಡಿ. ಇದೇ ಥರ ನೀವು ಟ್ರೈ ಮಾಡಿ. ಎಗ್ ಬುರ್ಜಿ ಯಾವ ಥರ ಇದೆ ಅಂತೇಳಿ ನಿಮಗೂ ಗೊತ್ತಾಗುತ್ತೆ. ಎಗ್ ಬುರ್ಜಿ ಅಂತೂ ಸೂಪರಾಗಿರುತ್ತೆ. ಎಗ್ ಬುರ್ಜಿ ರೆಡಿಯಾಗಿದೆ ಇವಾಗ ನೋಡಿ. ಯಾವ ಥರ ಇದೆ ಅಂತೇಳಿ ನೀವು ತಿಳಿಸಿ ನಮಗೆ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇನ್ನೂ ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಕೊಡಿ. ಎಗ್ ಬುರ್ಜಿ ರೆಡಿಯಾಗಿದೆ. Thank you all, bye. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಸಿಗುವ. Bye bye all friends, bye, thank you.